gilli dance gilli dance ನೆನ್ನೆ ನೋಡಿದ್ರೆ ಯಾವ ರೀತಿ ಮಾಡ್ದ ಅಂತ ಗೊತ್ತಿರ್ತದೆ. gilli dance ಮಾತ್ರ ಬೆಂಕಿಯಾಗಿ ಮಾಡ್ದ. ಎಲ್ಲರೂ ಊಹೆನೇ ಮಾಡಿರಲ್ಲ, ಈ ಕಾಮಿಡಿ ಮಾಡೋನು ಈ ಮಟ್ಟಕ್ಕೂ ಡ್ಯಾನ್ಸ್ ಮಾಡ್ತಾನೆ ಅಂತ ಯಾರು ಊಹೆ ಮಾಡಿರೋ ಚಾನ್ಸ್ ಇರಲ್ಲ. ಬಟ್ ಗಿಲ್ಲಿ ಎಲ್ಲರ ಊಹೆನೂ ತಲೆ ಕೆಳಗಡೆ ಮಾಡ್ದ. ಗಿಲ್ಲಿ ಅಂದರೆ ಬರೀ ಕಾಮಿಡಿ ಪೀಸ್ ಅಲ್ಲ, ಡ್ಯಾನ್ಸಲ್ಲೂ ನನ್ನ ತಾಕತ್ತಿದೆ, ಪರ್ಫಾರ್ಮೆನ್ಸಲ್ಲೂ ನನ್ನ ತಾಕತ್ತಿದೆ ಅಂತ ತೋರಿಸಿದ್ದು ನಿನ್ನೆ ಎಪಿಸೋಡು. ಆದರೂ ಮಾತ್ರ ಆ ಡ್ಯಾನ್ಸ್ಗೆ ಸಾಂಗ್ ಸೆಲೆಕ್ಷನ್ ಮಾತ್ರ ಚೆನ್ನಾಗಿ ಮಾಡವನೆ. ಆ ಸಾಂಗ್ಗೆ ಅವರಿಬ್ಬರು ಡ್ಯಾನ್ಸ್ ಮಾಡಿದ್ದೆ ಸೂಟ್ ಆಗಿದ್ದು. ಅದರಲ್ಲೂ ಲಾಸ್ಟಲ್ಲಿ ಅವಳು ಡೇರಿಂಗ್ ಆಫೀಸರು ಅಶ್ವಿನಿ ಗೌಡನ ಎತ್ತಿದ್ದು ಹಂಗೆ ತುಪುಕ್ಕಂತ ಕೆಳಗೆ ಬಿಸ್ಬೇಕಿತ್ತು ಅಂಡು ಹೊಡೆದವಂಗೆ. ಅದು ಮಾಡ್ಬಿಟ್ಟೆ ಫುಲ್ ಖುಷಿ ಆಗ್ಬಿಡೋದು. ಎತ್ತಕ್ಕಾಗಿಲ್ಲ, ಎಮ್ಮೆ ಭಾರ 200 kg. ಆದರೂ ಗಿಲ್ಲಿ ಮಾತ್ರ ಸೂಪರಾಗಿ ಡ್ಯಾನ್ಸ್ ಮಾಡ್ದ. ಇಡೀ ಕರ್ನಾಟಕಕ್ಕೆ ಮನೋರಂಜನೆ ಕೊಟ್ಟ ಅಂದ್ರೆ ತಪ್ಪಾಗಲ್ಲ ಡ್ಯಾನ್ಸಲ್ಲಿ. ಯಾಕೆಂದರೆ ಅವ್ನು ಆಲ್ರೆಡಿ DKD ಎಲ್ಲ ಮಾಡಿದ್ದಾನೆ, ಅದರಿಂದ ಅನುಭವ ಐತೆ ಇರ್ಬೋದು. ಬಟ್ ಮೇನ್ ಪ್ರೊಫೆಷ್ನಲ್ ಬಂದ್ಬಿಟ್ಟು ಅವನು ಕಾಮಿಡಿ ವಿಡಿಯೋ. ಬಟ್ ಇವನು ಡ್ಯಾನ್ಸ್ ಈ ಮಟ್ಟಕ್ಕೆ ಮಾಡ್ತಾನೆ ಅಂತ ಯಾರು ಅಂದ್ಕೊಂಡಿರಲ್ಲ. ಕಾವಿನ ಜೊತೆ ಮಾಡಿದ್ರೆ ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರೋದು, ಇನ್ನೊಂದು ಮಟ್ಟಕ್ಕೆ ಇನ್ನೂ ಜಾಸ್ತಿ ಎನರ್ಜಿಯಾಗಿ ಮಾಡಿರೋನು. ಬಟ್ ಆದರೂ ಮಾಡಿದೆ ಕಾವಿನ ಜೊತೆ, ಅದು ಬಿಗ್ ಬಾಸಲ್ಲಿ ತೋರಿಸ್ಲಿಲ್ಲ. ಲೈವಿಂದ ಅದು ಎಡಿಟ್ ಆಗಿ ರೀಲ್ಸ್ ಎಲ್ಲ ಬಂತು. ಅದು ಸೂಪರಾಗಿ ಮಾಡೋನೆ, ಫ್ಲಿಪ್ ಜಂಪ್ ಎಲ್ಲ ಮಾಡ್ದೆ, ಅದು ಸೂಪರಾಗಿ ಮಾಡ್ದ. ಆದರೂ ಗಿಲ್ಲಿ ಆದರೂ ಒಂದು ನಿನ್ನೆ ಡೇರಿಂಗ್ ಅಂತ ಬರುತ್ತೆ ಟಾಪಿಕ್ಕು. ಪ್ರಿನ್ಸಿಪಲ್ ಪಾಠ ಮಾಡ್ಬೇಕಾದ್ರೆ ಡೇರಿಂಗ್ ಬಗ್ಗೆ ಹೇಳಿ ಅಂತ ಬಂದಾಗ ಗಿಲ್ಲಿ ಒಂದು ಆನ್ಸರ್ ಕೊಡ್ತಾನೆ. ಯಾವ ರೀತಿ ಅಂದರೆ ಮೊನ್ನೆ ಎಪಿಸೋಡ್ದು ಯಾವ ರೀತಿ ಅಂದರೆ 7 ಜನ ಒಂದೇ ವಿದ್ಯಾರ್ಥಿನ ಸ್ಟೂಡೆಂಟ್ ಆಫ್ the week ಮಾಡಬೇಕು ಅಂತ ಹೋರಾಡ್ತಾ ಇರ್ತಾರೆ. ಬಟ್ ನಾನು ಸಿಂಗಲ್ ಸಿಂಹ ಒಬ್ಬನೇ ಹೋರಾಡಿ 7 ಜನಕ್ಕೂ ಟಕ್ಕರ್ ಕೊಟ್ಟು ಮಾಡ್ತೀನಿ ಸರ್, ಇದಕ್ಕೆ ಡೇರಿಂಗ್ ಅಂತಾರೆ ಅಂತ ಅವ್ನು ಹೇಳಿದ್ದ 100% ಕರೆಕ್ಟು. ಅದಕ್ಕೆ ಡೇರಿಂಗ್ ಅನ್ನೋದು. 7 ಜನ 7 ಕುರಿ ಅಳ್ಬೀಳ್ತದೆ, ಹೆಂಡ ಕುರಿ ಅಳುಕುಳಿದ್ದು ದೊಡ್ಡ ವಿಷಯನೇ ಅಲ್ಲ.